ಹಾಯ್, ಹಲೋ, ನಮಸ್ತೆ ಮಿತ್ರರೇ, welcome to our channel. ಮಿತ್ರರೇ, ಮೊನ್ನೆಯಷ್ಟೇ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆರೂವರೆ ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳುವುದಾಗಿ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರುವಂತಹ ಶರಣ್ ಪ್ರಕಾಶ್ ಪಾಟೀಲ್ರವರು ತಿಳಿಸಿದರು. ಸೊ ಅವರು ನೀಡಿರುವಂಥ ಆ ಒಂದು ಹೇಳಿಕೆಯಲ್ಲಿ ಸಾಕಷ್ಟು ರೀತಿಯಾದಂತಹ ಗೊಂದಲಗಳು ಸೃಷ್ಟಿಯಾಗುವುದಂತೂ ಸುಳ್ಳಲ್ಲ. ಹೌದು, ಬರೀ ಕಲ್ಯಾಣ ಕರ್ನಾಟಕ ಭಾಗಕ್ಕಷ್ಟೇ ಆ ಒಂದು ನೇಮಕಾತಿಯ ಪ್ರಕ್ರಿಯೆ ನಡೆಯುತ್ತಾ ಅಥವಾ ಇಡೀ ಕರ್ನಾಟಕದಲ್ಲಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ನಡಿಬಹುದಾ ಅನ್ನುವ ಒಂದು ಮಾಹಿತಿ ನಮಗೆ ಸ್ಪಷ್ಟವಾಗಿ ನೀಡಬೇಕಾಗಿದೆ. ಬರೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶಿಕ್ಷಕರ ನೇಮಕಾತಿ ಆಗುತ್ತದೆ ಅಂತ ಅವರು ಹೇಳಿದ್ಯಾಕೆ? ಸೊ ಕಲ್ಯಾಣ ಕರ್ನಾಟಕ ಭಾಗದಲ್ಲೇ ಶಿಕ್ಷಕರ ಕೊರತೆ ಜಾಸ್ತಿ ಇದೆಯಾ? ಯಾವ ಪೋಸ್ಟ್ಗಳನ್ನು ಅಲ್ಲಿ ಜಾಸ್ತಿ ಕರಿಬಹುದು? P S T R, H S T R ಮತ್ತು G P S T R ಈ ಮೂರರಲ್ಲಿ ಯಾವುದರ ನೇಮಕಾತಿ ಆಗುವುದರ ಒಂದು ಮುನ್ಸೂಚನೆ ಕಂಡು ಬರ್ತಾ ಇದೆ ಅನ್ನುವುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಿತ್ರರೇ, ಮೊದಲಿಗೆ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರುವಂತಹ ಶರಣ್ ಪ್ರಕಾಶ್ ಪಾಟೀಲ್ ರವರು ನೀಡಿರುವಂತಹ ಹೇಳಿಕೆಯ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಾದ ಮೇಲೆ ಆ ಒಂದು ವಿಡಿಯೋದಲ್ಲಿರುವಂತಹ ಏನು ಮಾಹಿತಿ ಆದರೂ ಏನು ಅನ್ನೋದರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಗಮನಿಸಿ.
ನೋಟಿಫಿಕೇಶನ್ ಆಫ್ ಪೋಸ್ಟಿಗೆ ಈಗಾಗಲೇ ನಾವು ಟೀಚರ್ಸ್ ನೌಕರಿಯನ್ನು ಸುಮಾರು ಆರೂವರೆ ಸಾವಿರ ಕಲ್ಯಾಣ ಕರ್ನಾಟಕದಲ್ಲಿ ಮಾಡಬೇಕು ಅಂತ ಐಡೆಂಟಿಫೈ ಮಾಡಿದ್ದೀವಿ. ಕೆಲವೇ ದಿನಗಳಲ್ಲಿ ನೋಟಿಫಿಕೇಶನ್ ಆಗುತ್ತದೆ. ಈ ರೀತಿ ನಾವು ಪ್ಲ್ಯಾನ್ ಮಾಡಿದ್ದೀವಿ. It's not that we are just sitting idle. ಈಗ ಹದಿನೈದು ಸಾವಿರ ಒಂದು ವರ್ಷ ಒಳಗಾಗಿ ನಿಮಗೆ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಮಾಡಿದ್ದೀವಿ ಅಂತ ನಿಮಗೆ ಪಟ್ಟಿ ಕೊಡ್ತೀವಿ. ಮುಂದೆ ಬರ್ತಕ್ಕಂಥ ಎರಡು ವರ್ಷಗಳಲ್ಲಿ ಇಪ್ಪತ್ತೈದು ಸಾವಿರ ಹುದ್ದೆಗಳನ್ನು ಭರ್ತಿ ಮಾಡ್ತಕ್ಕಂಥ ಐಡೆಂಟಿಫಿಕೇಶನ್ ಕೂಡ ಮಾಡಿದ್ದೀವಿ.
ಸರ್, ಟೀಚರ್ಸ್ ಹುದ್ದೆ teachers ಹುದ್ದೆ ಭರ್ತಿ ಮಾಡೋದು.
This is ಕೇ ಒಂದು ನಿಮಿಷ, ಅದೇ ಟೀಚರ್ಸ್ ಹುದ್ದೆನೇ ಹೇಳ್ತಾ ಇದ್ದೀನಿ. ಸುಮಾರು ಆರೂವರೆ ಸಾವಿರ ಇತಿ- ಅತಿ ಶೀಘ್ರದಲ್ಲಿ ಆರೂವರೆ ಸಾವಿರ ಟೀಚರ್ಸ್ ಅನ್ನ ಕಾಲ್ಫರ್ ಮಾಡ್ತಾ ಇದ್ದೀವಿ. ಕಲ್ಯಾಣ ಕರ್ನಾಟಕದ ಹೇಳ್ತಾ ಇದ್ದೀನಿ ನಾನು.
ಕಲ್ಯಾಣ ಕರ್ನಾಟಕದಲ್ಲಿ ಹದಿನೇಳು ಸಾವಿರ ಶಿಕ್ಷಕರ ಕೊರತೆ ಇದೆ ಸರ್.
ಇಲ್ಲ, ಈಗ ಈಗ ಮೊದಲನೇ ಹಂತದಲ್ಲಿ ಈಗ ನಾನು ಹೇಳ್ತಾ ಇದ್ದೀನಿ ನಿಮ್ಗೆ ಒಂದು ಒಂದು ವರ್ಷದ ಒಳ ಅದೇ ಒಂದು ಕೆ ಕೆ ಆರ್ ಡಿ ಬಿದೇನೆ.
ನಮ್ದೇ ಈ ಕೆ ಕೆ ಆರ್ ಡಿ ಏನಾದ್ರು.
ಈಗೇನಂದ್ರೆ ಕಲ್ಯಾಣ ಕರ್ನಾಟಕ ಭಾಗದ್ದು ಈಗ ನಾವು ಏನು ಹುದ್ದೆಗಳವಲ್ಲ, ಆರೂವರೆ ಸಾವಿರ ಐಡೆಂಟಿಫೈ ಮಾಡಿ ಇಮಿಡಿಯೇಟ್ಲಿ ಕಾಲ್ ಮಾಡ್ತೀವಿ. ವಿದಿನ್ ಒನ್ ಇಯರ್ ಅದನ್ನು ಸಿಕ್ಸ್ ಮಂತ್ಸ್ ರಿಕ್ರೂಟ್ಮೆಂಟ್ ಮಾಡಿ ಮತ್ತೆ ನೆಕ್ಸ್ಟ್ ಹಂತದಲ್ಲಿ ಮತ್ತೊಂದು ಹತ್ತು ಸಾವಿರ, ಈ ರೀತಿ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಕಲ್ಯಾಣ ಕರ್ನಾಟಕದ ಭಾಗದ ಮಕ್ಕಳಿಗೆ ನಮ್ಮ ಬಹಳ ಸ್ಪಷ್ಟವಾಗಿರ್ತಕ್ಕಂಥ ಸರ್ಕಾರದ ಒಂದು ಭರವಸೆ ಏನಿದೆ ಅಂದ್ರೆ.
ನೋಡಿದ್ರಲ್ಲ ಮಿತ್ರರೇ, ಸಚಿವರ ಈ ಒಂದು ಹೇಳಿಕೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿ ಶೀಘ್ರದಲ್ಲೇ ಆರೂವರೆ ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತೀವಿ. ಸೊ ಮುಂದಿನ ಒಂದು ವರ್ಷದ ಅಥವಾ ಆರು ತಿಂಗಳ ಒಳಗಾಗಿಯೇ ಈ ಒಂದು ನೇಮಕಾತಿ ಪ್ರಕ್ರಿಯೆಯನ್ನು ಮುಗಿಸ್ತೀವಿ. ನಂತರದಲ್ಲಿ ಮತ್ತೆ ಹತ್ತು ಸಾವಿರ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳುವ ಒಂದು ಪ್ರಕ್ರಿಯೆ ನಡೆಸ್ತಾ ಇದ್ದೀವಿ. ಇದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸೀಮಿತ ಆಗಿದ್ದು ಯಾವುದೇ ಸರ್ಕಾರದ ಒಂದು ನೇಮಕಾತಿ ಪ್ರಕ್ರಿಯೆಯಲ್ಲ. ಹೀಗಾಗಿ ಕಲ್ಯಾಣ ಕರ್ನಾಟಕ ಭಾಗಕ್ಕಷ್ಟೇ ಈ ಒಂದು ನೇಮಕಾತಿ ನಡೆಯಲಿದೆ ಅಂತ ಅವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಸೊ ಇಲ್ಲಿ ನಾವು ಗಮನಿಸಬೇಕಾಗಿರುವ ಒಂದು ಅಂಶ ಏನಂತಂದರೆ, ಮೊದಲನೇದಾಗಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಶಿಕ್ಷಕರ ನೇಮಕಾತಿ ಆಗಬೇಕಾದ್ರೆ ಯಾವುದೇ ಒಂದು ಆರ್ಥಿಕ ಇಲಾಖೆಯ ಅನುಮತಿಯನ್ನು ಏನು ಪಡಿಬೇಕಾಗಿಲ್ಲ. ಯಾವಾಗ ಬೇಕಾದರೂ ಶಿಕ್ಷಕರ ನೇಮಕಾತಿಯನ್ನು ಸರ್ಕಾರ ನಡೆಸಬಹುದು. ಹೀಗಾಗಿ ಈ ಬಾರಿ ಆರ್ಥಿಕ ಇಲಾಖೆಯ ಒಂದು ಒಪ್ಪಿಗೆ ಇಲ್ಲದೇ ಇದ್ರೂ ಕೂಡ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ನಡೀತಾ ಇದೆ. ಇನ್ನು ಎರಡನೆಯದಾಗಿ, ಯಾಕೆ ಕಲ್ಯಾಣ ಕರ್ನಾಟಕ ಭಾಗಕ್ಕಷ್ಟೇ ಈ ಒಂದು ನೇಮಕಾತಿ ನಡಿಬಹುದು ಅನ್ನೋದಕ್ಕೆ ಪ್ರಮುಖ ಕಾರಣ ಅಂತಂದರೆ, ಏನು ಈ ವರ್ಷದ ಒಂದು ಶೈಕ್ಷಣಿಕ ವರ್ಷದಲ್ಲಿ ಶಿಕ್ಷಕರ ಒಂದು ವರ್ಗಾವಣೆ ಜಾಸ್ತಿ ಆಗಿದೆ. ಹೌದು ಮಿತ್ರರೇ, ಕಲ್ಯಾಣ ಕರ್ನಾಟಕ ಭಾಗದ ಶಿಕ್ಷಕರು ತಮ್ಮ ತಮ್ಮ ಊರುಗಳಿಗೆ ಅಂದರೆ ಕಲ್ಯಾಣ ಕರ್ನಾಟಕವನ್ನು ಬಿಟ್ಟು ನಾನ್ ಎಚ್ ಕೆ ವಿಭಾಗಕ್ಕೆ ವರ್ಗಾವಣೆಯಾಗಿದ್ದಾರೆ. ಸೊ ಹೀಗಾಗಿ ಅದರ ಸಂಖ್ಯೆ ಒಂದು ಜಾಸ್ತಿ ಇದೆ ಅಂತ ಹೇಳ್ಬೋದು. ಸುಮಾರು ಆರರಿಂದ ಏಳು ಸಾವಿರ ಶಿಕ್ಷಕರ ಒಂದು ವರ್ಗಾವಣೆ ಈ ಒಂದು ಭಾಗದಲ್ಲಿ ಆಗಿದೆ ಅಂತ ಕೇಳಿ ಬರ್ತಾ ಇದೆ. ಹೌದು, ಅದರ ಬಗ್ಗೆ ಮಾಹಿತಿಯನ್ನು ಕೂಡ ಶಿಕ್ಷಣ ಇಲಾಖೆ ಮೊನ್ನೆಯಷ್ಟೇ ನೀಡಿತ್ತು. ಹೀಗಾಗಿ ಮುಖ್ಯೋಪಾಧ್ಯಾಯರಷ್ಟೇ ಈ ಒಂದು ಶಾಲೆಗಳನ್ನು ನಡೆಸುವಂತಹ ಪರಿಸ್ಥಿತಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇದೆ. ಕೆಲವೊಂದಿಷ್ಟು ಶಾಲೆಗಳ ಪರಿಸ್ಥಿತಿ ಇದೇ ರೀತಿ ಇದೆ. ಒಂದು ಅಥವಾ ಎರಡು ಶಿಕ್ಷಕರ ಮೇಲೆಯೇ ಪೂರ್ತಿ ಶಾಲೆಯ ಜವಾಬ್ದಾರಿ ಇದೆ. ಹೀಗಾಗಿ ಅತಿಥಿ ಶಿಕ್ಷಕರ ಮೇಲೆಯೇ ಪೂರ್ತಿ ಶಾಲೆಯ ಜವಾಬ್ದಾರಿಯನ್ನು ನಡೆಸುವಂತಹ ಹೊಣೆ ಕಲ್ಯಾಣ ಕರ್ನಾಟಕ ಭಾಗಕ್ಕಿದೆ. ಅದಕ್ಕೋಸ್ಕರ ಶಾಶ್ವತ ಪರಿಹಾರ ನೀಡುವ ಉದ್ದೇಶದಿಂದ ಸರ್ಕಾರ ಈ ಒಂದು ಶಿಕ್ಷಕರ ನೇಮಕಾತಿಯನ್ನು ಮಾಡ್ತಾ ಇರ್ಬೋದು. ಸುಮಾರು ಆರೂವರೆ ಸಾವಿರ ಶಿಕ್ಷಕರ ಕೊರತೆ ಇಲ್ಲಿ ಕಂಡು ಬರ್ತಾ ಇದೆ. ಸದ್ಯಕ್ಕಂತೂ ಅಷ್ಟು ಪೋಸ್ಟ್ಗಳನ್ನು ಸಚಿವರು ಹೇಳಿದ ಹಾಗೆ ಐಡೆಂಟಿಫೈ ಮಾಡಲಾಗಿದೆ. ಸೊ ಮುಖ್ಯವಾಗಿ ಗಮನಿಸಬೇಕಾದ ಪ್ರಮುಖ ಅಂಶ ಏನಂತಂದರೆ, ಹಾಗಿದ್ರೆ ಕಲ್ಯಾಣ ಕರ್ನಾಟಕ ಭಾಗಕ್ಕಷ್ಟೇ ಈ ಒಂದು ಶಿಕ್ಷಕರ ನೇಮಕಾತಿ ನಡೆಯಲಿದೆಯಾ, ಉಳಿದ ಕರ್ನಾಟಕ ಭಾಗಗಳಿಗೆ ನಡೆಯೋದಿಲ್ವಾ ಅನ್ನುವ ಪ್ರಶ್ನೆಗೆ ನೇರ ಉತ್ತರ ನೀಡೋದಾದರೆ, ಸದ್ಯಕ್ಕಂತೂ ಸರ್ಕಾರ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈ ಒಂದು ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ನಡೆಸಲು ಮುಂದಾಗಿದೆ. ಒಂದು ವೇಳೆ ಆರ್ಥಿಕ ಇಲಾಖೆ ಏನಾದರೂ ಅನುಮತಿಯನ್ನು ಕೊಟ್ಟರೆ ಒಟ್ಟಾರೆ ಕರ್ನಾಟಕದಲ್ಲಿರುವಂಥ ಶಿಕ್ಷಕರ ಖಾಲಿ ಹುದ್ದೆಗಳಿಗೆ ನೇಮಕಾತಿ ಪ್ರಕ್ರಿಯೆ ನಡೆಯಲಿದೆ. ಆರ್ಥಿಕ ಇಲಾಖೆಯ ಮೇಲೆಯೇ ಈ ಒಂದು ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ನಿಂತಿದೆ. ಹೌದು ಮಿತ್ರರೇ, ಯಾವಾಗ ಆರ್ಥಿಕ ಇಲಾಖೆ ಅನುಮತಿಯನ್ನು ಕೊಡುತ್ತೋ ಆವಾಗ ಶಿಕ್ಷಕರ ನೇಮಕಾತಿ ಕರ್ನಾಟಕದ ತುಂಬೆಲ್ಲ ಆಗಲಿದೆ ಅನ್ನುವ ಒಂದು ಮಾಹಿತಿಯನ್ನು ನೀವು ತಿಳ್ಕೊಳ್ಳೇಬೇಕು. ಯಾಕಂದರೆ ಕಲ್ಯಾಣ ಕರ್ನಾಟಕವನ್ನು ಬಿಟ್ಟು ಉಳಿದ ಭಾಗಗಳಿಗೆ ಒಂದು ಆರ್ಥಿಕ ಇಲಾಖೆ ಅನುಮತಿ ಬೇಕೇ ಬೇಕು. ಹಾಗಿದ್ದರೆ ಯಾವ ಪೋಸ್ಟ್ಗಳನ್ನು ಇಲ್ಲಿ ಕರಿಬಹುದು ಅನ್ನೋದನ್ನು ನೋಡೋದಾದರೆ ಮುಖ್ಯವಾಗಿ G P S T R ನಮಗೆ ಕಂಡು ಬರ್ತಾ ಇದೆ. ಹೌದು, ಕರ್ನಾಟಕದಲ್ಲಿ almost G P S T R ಹುದ್ದೆಗಳೇ ಖಾಲಿ ಇರೋದ್ರಿಂದ G P S T R ಹುದ್ದೆಗಳನ್ನೇ ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಜಾಸ್ತಿ ಕರಿಬಹುದು. ಪಿ ಎಸ್ ಟಿ ಆರ್ ಕರಿ ಕರೆಯೋದಿಲ್ವಾ ಸರ್ ಅಂತ ಕೇಳೋದಾದರೆ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ಸರ್ಕಾರ ಇಲ್ಲಿವರೆಗೂ ಕೂಡ ತಿಳಿಸಿಲ್ಲ. ಪಿ ಎಸ್ ಟಿ ಆರ್ ಶಿಕ್ಷಕರ ನೇಮಕಾತಿಯಾಗಿ ಎಷ್ಟೋ ವರ್ಷಗಳು ಕಳೆದು ಹೋಗಿವೆ. ಸೊ ಹೀಗಾಗಿ ಅದಕ್ಕಂತೂ ಸರ್ಕಾರ ಹೊಸದಾಗಿ ಪ್ರಯತ್ನ ಮಾಡೋದಕ್ಕೆ ಮುಂದಾಗೋದಿಲ್ಲ. ಹೀಗಾಗಿ ಹಳೆಯ ಒಂದು ನೇಮಕಾತಿಯ ಏನು ನಿಯಮಗಳಿದ್ದಾವೆ ಆ ನಿಯಮಾವಳಿಯಂತೆ G P S T R ಶಿಕ್ಷಕರನ್ನೇ ನೇಮಕ ಮಾಡಬಹುದು ಅನ್ನುವ ಒಂದು ವಿಚಾರ ನಮಗೆ ಇಲ್ಲಿ ತಿಳಿದು ಬರ್ತಾ ಇದೆ. ಇನ್ನು ಎಚ್ ಎಸ್ ಟಿ ಆರ್ ನೇಮಕಾತಿ ಕೂಡ ಆಗತ್ತೆ, ಬಟ್ ಅದಕ್ಕೆ ಆರ್ಥಿಕ ಇಲಾಖೆ ಅನುಮತಿ ಬೇಕು. ಎರಡೂವರೆ ಸಾವಿರ ಶಿಕ್ಷಕರ ಹುದ್ದೆಗಳಿಗೆ ಒಂದು ನೇಮಕಾತಿ ಆಗಬೇಕಾದ್ರೆ ಆರ್ಥಿಕ ಇಲಾಖೆಯ ಅನುಮತಿ ಬೇಕು. ಆರ್ಥಿಕ ಇಲಾಖೆ ಅನುಮತಿ ಕೊಟ್ಟ ನಂತರ ಇಡೀ ಕರ್ನಾಟಕದ ತುಂಬ ಶಿಕ್ಷಕರ ನೇಮಕಾತಿ ಆಗಲಿದೆ, ಎಚ್ ಎಸ್ ಟಿ ಆರ್ ನೇಮಕಾತಿ. ಸೊ ಈ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಮುಂದೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.